ಸತತ ಎರಡನೇ ಬಾರಿಗೆ ಚಿತ್ರದುರ್ಗ ಜಿಲ್ಲಾಧ್ಯಕ್ಷರಾಗಿ ಇತಿಹಾಸ. ಚಿತ್ರದುರ್ಗ ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷ ಕಾರೇಹಳ್ಳಿ ಉಲ್ಲಾಸ್ ಅವರು ಹುಟ್ಟುಹಬ್ಬವನ್ನು ಅಭಿಮಾನಿಗಳು
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ.
ಹಾಗೂ ಕಾರ್ಯಕರ್ತರ ಜೊತೆ ಕೇಕ್ ಕಟ್ ಮಾಡುವುದರ ಜೊತೆಗೆ ಸಂಭ್ರಮಿಸಿದರು. ಹೊಸದುರ್ಗ ಪಟ್ಟಣದ ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ನಡೆದ ಚಿತ್ರದುರ್ಗ ಜಿಲ್ಲಾ ಯುವ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಶ್ರೀ ಕಾರೇಹಳ್ಳಿ ಉಲ್ಲಾಸ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಅಭಿಮಾನಿಗಳು ಕೇಕ್ ಕತ್ತರಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಈ ವೇಳೆ ಅಭಿಮಾನಿಗಳ ಜೊತೆ ಕೇಕ್ ಕಟ್ ಮಾಡಿ ಸಿಹಿ ಹಂಚಿ ನಮ್ಮ ನ್ಯೂಸ್ 19 ಕನ್ನಡದ ಜೊತೆ ಮಾತನಾಡಿದ ಕಾರೇಹಳ್ಳಿ ಉಲ್ಲಾಸ್ ಅವರು, ನನಗೆ ಅಭಿಮಾನಿಗಳು ತೋರಿಸಿರುವ ಪ್ರೀತಿ ನಿಜಕ್ಕೂ ಖುಷಿ ನೀಡಿದೆ. ನಾನು ಇದೆಲ್ಲ ಬೇಡ ಎಂದಿದ್ರೂ ಸಹ ಅವರೆಲ್ಲರೂ ಸೇರಿ ನನ್ನ ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೆ. ಅಭಿಮಾನಿಗಳ ಪ್ರೀತಿ ನಿಜಕ್ಕೂ ಮೆಚ್ಚುವಂತದ್ದು ಎಂದರು.
ಶುಭಾಶಯಗಳು.
ಧನ್ಯವಾದಗಳು ನಿಮಗೂ ಹಾಗೂ ನಿಮ್ಮ ಸಮೂಹ ಟಿವಿ ನೀವೆಲ್ಲ ಮಾಧ್ಯಮ ವರ್ಗದವ್ರಿಗೂ ಕೂಡ ನಾನು ಧನ್ಯವಾದಗಳು.
ನೀವು ಚಿತ್ರದುರ್ಗ ಜಿಲ್ಲೆಯಲ್ಲಿ ಎರಡನೇ ಬಾರಿಯಾಗಿ ಜಿಲ್ಲಾ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಇತಿಹಾಸ ಸೃಷ್ಟಿ ಮಾಡಿದ್ದೀರಿ. ಇದಕ್ಕೆ ಯುವಕರು ಹಾಗೂ ನಿಮ್ಮ ಕಾರ್ಯಕರ್ತರು, ಅಭಿಮಾನಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಾನು ಯಾವತ್ತೂ ಹೇಳಕ್ಕೆ ಇಷ್ಟಪಡ್ತೀನಿ, ಈ ಇತಿಹಾಸ ನಾನು ಸೃಷ್ಟಿ ಮಾಡಿಸಿಲ್ಲ, ಜನರು ಸೃಷ್ಟಿ ಮಾಡಿಸಿದ್ದಾರೆ. ಇಡೀ ಜಿಲ್ಲೆ ತುಂಬ ಉಲ್ಲಾಸ್ ಬೇಕು, ಉಲ್ಲಾಸಣ್ಣ ಬೇಕು ಅನ್ನೋದ್ರ ಮೂಲಕ 40,000ಕ್ಕೂ ಹೆಚ್ಚು ಮತದಾರರು ಜಿಲ್ಲೆ ತುಂಬ ಓಟ್ ಹಾಕಿ ನನ್ನನ್ನು ಗೆಲ್ಲಿಸಿ ಇತಿಹಾಸ ನಾನು ನಿರ್ಮಿಸಿಲ್ಲ, ಅವ್ರು ನಿರ್ಮಿಸಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಅಭಿಮಾನಿಗಳು ನಿಮ್ಮ ಮೇಲೆ ಇಷ್ಟೊಂದು ಅಪೇಕ್ಷೆ ಇಟ್ಟು ನಾನು ಇದು ಮಾಡಿ ಇಷ್ಟೊಂದೆಲ್ಲ ಸೃಷ್ಟಿ ಮಾಡಿ ಇಷ್ಟೊಂದು ಹುಟ್ಟುಹಬ್ಬವನ್ನು ದೊಡ್ಡದಾಗಿ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ನಿಮ್ಮ ಅಭಿಮಾನಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇವತ್ತು ನಾನು ಮಾಧ್ಯಮ ಮಿತ್ರರ ಮೂಲಕ ನಾನು ಜನತೆಗೆ ಹೇಳೋದೇನೆಂದರೆ, ಈ ರಾಜಕೀಯ ವಲಯದಲ್ಲಿ ಹುಟ್ಟುಹಬ್ಬ ಅಂದರೆ ಅದೊಂದು ಸಂಚಲನ. ಏನೋ ಒಂದು ಎಷ್ಟೆಷ್ಟೋ ಖರ್ಚು ಮಾಡಿ, ಎಷ್ಟೆಷ್ಟೋ ಲಕ್ಷಾಂತರ ಖರ್ಚು ಮಾಡಿ ಹುಟ್ಟುಹಬ್ಬ ಮಾಡ್ಕೊಳೋದು ನೀವು ನೋಡಿದ್ರೆ, ನಾವು ನೋಡಿದ್ವಿ, ಇಲ್ಲಿರೋ ಎಲ್ಲರೂ ನೋಡಿದ್ರು. ನಾನು ಇವತ್ತು ಇಲ್ಲಿ ಬರೋಕ್ಕೆ ನಂದು ಒಂದು ರೂಪಾಯಿ ನಾನು ಕೂಡ ಖರ್ಚು ಮಾಡಿಲ್ಲ. ಇದೇನೇ ಇದ್ರೂ ನನ್ನೆಲ್ಲ ಪ್ರೀತಿ,
ಏನು ಅಭಿಮಾನಿಗಳು ಎಲ್ಲ ಖರ್ಚು ಮಾಡಿ ನಿಮ್ಮ ಮೇಲೆ ಇರೋ ಪ್ರೀತಿಗೋಸ್ಕರ ಅಭಿಮಾನಿಗಳು.
ಎಲ್ಲ ಅಭಿಮಾನಿಗಳು ಸೇರಿ ಅವರು ಪ್ರೀತಿ ವಿಶ್ವಾಸಕ್ಕೋಸ್ಕರ ನಾನು ಇವೆಲ್ಲ ಮಾಡಬೇಡ್ರಿ ಅಂತೀನಿ. ಆದರೂ ಇವತ್ತು ರಾಜಕೀಯಕ್ಕೆ ಬೇಕಣ ನಮಗೆ ಅಂತೇಳಿ ಅವ್ರು ಹಿಂಸೆ ಪಟ್ಟು ಮಾಡ್ತಾರೆ. ಅವ್ರದ್ದು ಅಷ್ಟು ಪ್ರೀತಿ ಗಳಿಸಿರುವಂಥ ನಾನು ಆಭಾರಿಯಾಗಿದ್ದೀನಿ. ಅವರ ಋಣ ನಾನು ಈ ಜನ್ಮದಲ್ಲಿ ಯಾವ ರೀತಿ ತೀರಿಸ್ಬೇಕು ಅನ್ನೋದ್ರ ಮೂಲಕ ನಾನು ಯೋಚನೆ ಮಾಡ್ತಾಯಿದ್ದೀನಿ.
ನೀವು ಎರಡನೇ ಬಾರಿ ಜಿಲ್ಲಾ ಯೂತ್ ಅಧ್ಯಕ್ಷರಾಗಿದ್ದೀರ. ನಿಮ್ಮ ಅಭಿಮಾನಿಗಳಿಗೆ ಮತ್ತು ಕಾರ್ಯಕರ್ತರಿಗೆ ಏನೇನು ನಿಮ್ಮ ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಇವಾಗಲೂ ಅಧ್ಯಕ್ಷರಾಗಿದ್ದೀರಾ, ಏನೇನು ಅನುಷ್ಠಾನ ಜಾರಿಗೆ ತಂದಿದ್ದೀರಾ, ಏನೇನು ಅನುಕೂಲ ಆಗ್ತಾಯಿದೆ ನಿಮ್ಮ ಕಾರ್ಯಕರ್ತರಿಗೆ ನಿಮ್ಮಿಂದ?
ಈಗ ಫಸ್ಟ್ನೇ ಬಾರಿ ನಾನು ಅಧ್ಯಕ್ಷ ಆದಾಗ ನಮ್ಮ ಜಿಲ್ಲೆಯಲ್ಲಿ ಒಂದೇ ಒಂದು ಕಾಂಗ್ರೆಸ್ ಗೆದ್ದಿತ್ತು, ಎಲ್ಲ ಕಡೆ BJP ಗೆದ್ದಿತ್ತು. ಅಂಥ ಕಷ್ಟದ ಸಂದರ್ಭದಲ್ಲಿ ನಾನು ಅಧ್ಯಕ್ಷನಾಗಿ ಸೈಕಲ್ ಹೊಡೆಯೋದಾಗಿರ್ಬೋದು, ಮನೆ ಮನೆ ಕಾಂಗ್ರೆಸ್ ಆಗಿರ್ಬೋದು, ಪೆಟ್ರೋಲ್ ಬಂಕ್ ಮುಂದೆ ಸ್ಟ್ರೈಕ್ ಮಾಡೋದಾಗಿರ್ಬೋದು, ದಿನ ಪೂರ್ತಿ ಸ್ಟ್ರೈಕ್ ಮಾಡಿ ಇವತ್ತು ಜಿಲ್ಲೆಯಲ್ಲಿ ಆರಲ್ಲಿ 6ಕ್ಕೆ 5ರಲ್ಲಿ ಕಾಂಗ್ರೆಸ್ ಬರೋ ವಾತಾವರಣ ಸೃಷ್ಟಿ ಮಾಡೋದ್ರಲ್ಲಿ ನನ್ನದು ಕೂಡ ವೈಯಕ್ತಿಕವಾಗಿ, ನಂದು ಹಾಗೂ ಯುವ ಕಾಂಗ್ರೆಸ್ ಕೂಡ ವೈಯಕ್ತಿಕವಾದ ಕೊಡುಗೆ ಇದೆ ಅಂತ ನನ್ನ ಮನಸ್ಸು ಹೇಳುತ್ತೆ, ಜನನೂ ಹೇಳ್ತಾರೆ. ಮುಂದಿನ ದಿನಗಳಲ್ಲಿ ಏನು 6 ಬಂದಿದಾವಲ್ಲ, ಇದೇ ರೀತಿ ಮುಂದಿನ ದಿನಗಳಲ್ಲಿ 28ಕ್ಕೂ 6ಕ್ಕೆ 6 ಕೂಡ ನಮ್ಮ ಜಿಲ್ಲೆಯಲ್ಲಿ ಹಾಗೂ MP ಮುಂದೆ ಬರುವ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಯಲ್ಲಿ ಯುವ ಕಾಂಗ್ರೆಸ್ನ ಪ್ರತಿಯೊಬ್ಬರಿಗೂ ಕೂಡ ತಾಲೂಕುಗಳಲ್ಲಿ ಅವ್ರ ಕೆಪಾಸಿಟಿ ಇದ್ದರೆ ಜಿಲ್ಲಾ ಪಂಚಾಯತ್ ಟಿಕೆಟ್ ಆಗಿರ್ಬೋದು, ತಾಲೂಕ್ ಪಂಚಾಯತ್ ಟಿಕೆಟ್ ಆಗಿರ್ಬೋದು, ಪುರಸಭೆ, ಪಟ್ಟಣ ಪಂಚಾಯತಿಗಳು ಟಿಕೆಟ್ಗಳು ಕೊಡಿಸೋ ನಿಟ್ಟಿನಲ್ಲಿ ನನ್ನ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನೀವು ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯತಿ ಹಾಗೂ ತಾಲೂಕ್ ಪಂಚಾಯತಿ ಹತ್ರ ಬರ್ತಾ ಇದೆ, ನೀವು ಅದಕ್ಕೇನಾದರೂ ಚುನಾವಣೆಗೆ ಸ್ಪರ್ಧೆ ಮಾಡ್ತೀರಾ?
ನಾನು ಇವತ್ತಿಂದಲ್ಲ, 10 ವರ್ಷದಿಂದ ನಾನು ನನ್ನ ಮತ್ತೋಡು, ನನ್ನ ಕಾರೇಳಿ, ನನ್ನ ಸ್ವಗ್ರಾಮ ಕ್ಷೇತ್ರ ಬರುತ್ತೆ ಮತ್ತೋಡು ಜಿಲ್ಲಾ ಪಂಚಾಯತ್ ಕ್ಷೇತ್ರಕ್ಕೆ. 10 ವರ್ಷದಿಂದ ಕೂಡ ನಾನು ಅಲ್ಲಿ ಓಡಾಡ್ತಾನೆ ಇದ್ದೀನಿ. ಕೆಲವೊಂದು ಕಾರ್ಯಕ್ರಮ, ಸುಖ ನೋವು ಎಲ್ಲದಕ್ಕೂ ನಾನು ಭಾಗವಹಿಸ್ತೀನಿ. ಅಲ್ಲೂ ಕೂಡ ಜನ ನನ್ನ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ, ಒಳ್ಳೆ ಪ್ರೀತಿ ಕೂಡ ಇಟ್ಟಿದ್ದಾರೆ. ಆ ಭಾಗದಲ್ಲಿ ನಮ್ಮ ಕುಟುಂಬಕ್ಕೆ ನಮ್ಮದೇ ಆದಂಥ ಒಂದು ವೈಯಕ್ತಿಕ ಹೆಸರು ಕೂಡ ತುಂಬ ಚೆನ್ನಾಗಿದೆ ಅಂತ ನಾನು ಭಾವಿಸಿದ್ದೀನಿ. ಆದರೆ ಇದು ದೇವ್ರ ದಯೆಯಿಂದ ಚುನಾವಣೆ ಬರ್ತಾ ಇಲ್ಲ. ಚುನಾವಣೆ ಬಂದರೆ ಖಂಡಿತ ನಾನು ಆಕಾಂಕ್ಷಿ ಅಲ್ಲ, ಅಭ್ಯರ್ಥಿ ಕೂಡ ಆಗ್ತೀನಿ ನಮ್ಮ ಕಾಂಗ್ರೆಸ್ ಪಕ್ಷ.
MLA candidate.